ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿದಿನ ಬಳಸುವ ಮೊಬೈಲ್ಗಳು ಹೇಗೆ ಕೆಲಸ ಮಾಡುತ್ತವೆ ಎನ್ನುವುದು ನಿಮಗೆ ಕುತೂಹಲವಿರಬಹುದು. ಫೋನಿನಲ್ಲಿ ಮಾತಾಡಿದಾಗ ಅಥವಾ ಇಂಟರ್ನೆಟ್ ಬಳಸಿದಾಗ ಆ ಡಾಟಾ ಅಥವಾ ಧ್ವನಿ ಹೇಗೆ ಹೋಗುತ್ತೆ ಅಂತ ತಿಳ್ಕೊಳ್ಳೋಣ. ಮೊಬೈಲ್ tower ಎಂದರೇನು? ಮೊಬೈಲ್ ಟವರನ್ನು ನಾವು ಸೆಲ್ tower ಅಥವಾ ಬೇಸ್ ಸ್ಟೇಷನ್ ಅಂತ ಕೂಡ ಕರಿತೀವಿ. ಇವುಗಳಲ್ಲಿ antenna, transmitter ಮತ್ತು receiver ಇರುತ್ತವೆ. ಇವುಗಳ ಕೆಲಸವೇ ರೇಡಿಯೋ ತರಂಗಗಳ ಮೂಲಕ ನಿಮ್ಮ ಫೋನ್ ಮತ್ತು ನೆಟವರ್ಕ್ ನಡುವಿನ ಸಂಪರ್ಕವನ್ನು ಸ್ಥಾಪಿಸುವುದು. ಕರೆ ಮಾಡುವಾಗ ಏನಾಗುತ್ತೆ? ನೀವು ಫೋನಿನಲ್ಲಿ ಕರೆ ಮಾಡಿದಾಗ ಆ ಧ್ವನಿ ಡಿಜಿಟಲ್ ಸಿಗ್ನಲ್ ಆಗಿ ಬದಲಾಯಿಸಲ್ಪಡುತ್ತೆ. ಆ ಸಿಗ್ನಲ್ ಮೊದಲು ಹತ್ತಿರದ ಮೊಬೈಲ್ ಟವರಿಗೆ ಹೋಗುತ್ತದೆ. ಅಲ್ಲಿ tower ಆ ಸಿಗ್ನಲನ್ನು ಟೆಲಿಕಾಂ ಕಂಪನಿಯ ಸೆಂಟ್ರಲ್ ನೆಟ್ವರ್ಕಿಗೆ ಕಳಿಸುತ್ತದೆ. ಅಲ್ಲಿಂದ ಅದು ಬೇಕಾದ ವ್ಯಕ್ತಿಯ ಟವರ್ವರೆಗೆ ತಲುಪುತ್ತದೆ ಮತ್ತು ಅಂತಿಮವಾಗಿ ಅವರ ಫೋನ್ಗೆ ಬರುತ್ತದೆ. ಇಂಟರ್ನೆಟ್ ಬಳಕೆ ಮಾಡುವಾಗ ಏನು ಆಗುತ್ತೆ? ನೀವು ಇಂಟರ್ನೆಟ್ ಬಳಸಿದಾಗ ನಿಮ್ಮ ಡೇಟಾ ಕೂಡ ಮೊದಲು ಟವರ್ಗೆ ಹೋಗುತ್ತೆ. ಅಲ್ಲಿ tower ಮೂಲಕ ಇಡೀ ಡೇಟಾ ಸರ್ವರ್ಗಳಿಗೆ ಹೋಗಿ ಉತ್ತರ ಮತ್ತೆ ನಿಮ್ಮ ಫೋನಿಗೆ ಬರುತ್ತದೆ. ಚಲನೆಯಲ್ಲಿರುವಾಗ ಸಿಗ್ನಲ್ ಹೇಗೆ ಸಿಗುತ್ತದೆ? ನೀವು ಚಲಿಸುತ್ತಿದ್ದಾಗ ಫೋನ್ ಒಂದು ಟವರಿನಿಂದ ಇನ್ನೊಂದು ಟವರಿಗೆ ಹ್ಯಾಂಡ್ ಓವರ್ ಆಗುತ್ತೆ. ಇದು ನಿಮ್ಮ ಕರೆ ನಿಲ್ಲದಂತೆ ನಿರಂತರ ಸಂಪರ್ಕವನ್ನು ಉಳಿಸಲು ಸಹಾಯ ಮಾಡುತ್ತೆ. ವಿಭಿನ್ನ ನೆಟವರ್ಕ್ ತಂತ್ರಜ್ಞಾನಗಳು. ಮಾಡರ್ನ್ ಮೊಬೈಲ್ ಟವರ್ಗಳು 2G, 3G, 4G, 5G ಅಂತ ವಿಭಿನ್ನ ತಂತ್ರಜ್ಞಾನಗಳಲ್ಲಿ ಕಾರ್ಯನಿರ್ವಹಿಸುತ್ತವೆ. ಪ್ರತಿ ತಲೆಮಾರಿನಲ್ಲಿ ಡೇಟಾ ವೇಗ ಹೆಚ್ಚು, ಸ್ಪಷ್ಟತೆ ಹೆಚ್ಚು ಮತ್ತು ಸ್ಪೀಡ್ ಉತ್ತಮವಾಗುತ್ತಾ ಬಂದಿದೆ. ಒಂದು ಸೆಲ್ ಎಂಬುದು ಏನು? ಪ್ರತಿ tower ಒಂದು ಸೆಲ್ ಎಂಬ ಪ್ರದೇಶವನ್ನೇ ಕವರ್ ಮಾಡುತ್ತೆ. ಹೆಚ್ಚು ಜನ ಹಾಗೂ ಇಂಟರ್ನೆಟ್ ಬಳಕೆ ಇರುವ ಪ್ರದೇಶಗಳಲ್ಲಿ ಹೆಚ್ಚು ಟವರ್ಗಳನ್ನು ಹಾಕಲಾಗುತ್ತದೆ. ಹೀಗೆ ಬಲವಾದ ಸಂಪರ್ಕವನ್ನು ಹೊಂದಿಸಬಹುದು. ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ, ಫೋನ್ ಕರೆ ಮಾಡಿದಾಗ ಸಿಗ್ನಲ್ ಮೊಬೈಲ್ ಟವರಿಗೆ ಹೋಗುತ್ತೆ. tower ಅದು ನೆಟ್ವರ್ಕಿಗೆ ಕಳುಹಿಸಿ ಮುಂದೆ ಇನ್ನೊಬ್ಬರ ಟವರಿಗೆ ತಲುಪಿಸುತ್ತೆ. ಟವರ್ಗಳು ರೇಡಿಯೋ ತರಂಗಗಳಿಂದ ಸಂಪರ್ಕ ಸಾಧಿಸುತ್ತವೆ. ನೀವು ಚಲಿಸಿದಾಗ ಹ್ಯಾಂಡ್ಓವರ್ ಮೂಲಕ ಸಂಪರ್ಕ ನಿರಂತರವಾಗಿ ಸಿಗುತ್ತೆ. 2Gಯಿಂದ 5G ತನಕ ತಂತ್ರಜ್ಞಾನ ಬೆಳೆಯುತ್ತಾ ಬಂದಿದೆ.
ಇದು ಮೊಬೈಲ್ ಟವರ್ಗಳ ಹಿಂದಿರುವ ವಿಜ್ಞಾನ. ಹೆಚ್ಚು ಇಂಥ ವಿಷಯಗಳಿಗಾಗಿ ನಮ್ಮ ಚಾನೆಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.